ಇಲ್ಲಿ ಬರೀ ಜಾತಿ ಜಾತಿಗಳ ನಡುವೆ ವಿಷ ಬೀಜನೆ ಬಿತ್ತು ಎಲ್ಲರಿಗೆ ದಾರಿ ತಪ್ಪಿಸುವಂಥ ಕೆಲಸ ನರೇಂದ್ರ ಮೋದಿ ಹಾಗೂ ಇಲ್ಲಿನ BJP ನಾಯಕರು ಮಾಡ್ತಾ ಇದ್ದಾರೆ. ಇದು ಅವರು ಎಷ್ಟು ಪ್ರಯತ್ನ ಮಾಡಿದರೂ ಸಹ ಅವರು ಬರಲು ಸಾಧ್ಯವಿಲ್ಲ. ಇದಕ್ಕೆ
ಗ್ಯಾರಂಟಿ ಯೋಜನೆಗಳೊಂದಿಗೆ ಮತದಾರ ಪ್ರಭುಗಳೆತ್ತ ಕಾಂಗ್ರೆಸ್ ಮುಖಂಡರು ಅಭ್ಯರ್ಥಿ ಜಿ ಕುಮಾರ್ ನಾಯ್ಕ್ ಪರ ಮನೆ ಮನೆಗೆ ಪ್ರಚಾರ. ನಗರದ ವಾರ್ಡ್ ನಂಬರ್ 12ರ ಬಡಾವಣೆಯಲ್ಲಿ ಇಂದು ಬೆಳಿಗ್ಗೆ 8:30ಕ್ಕೆ ರಾಯಚೂರು ಮತ್ತು ಯಾದಗಿರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಿ ಕುಮಾರ್ ನಾಯ್ಕ್ ಅವರ ಪರವಾಗಿ ಗ್ಯಾರಂಟಿ ಪ್ರಚಾರ ಸಮಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ರೆಹಮತ್ ಅಲಿ ನೇತೃತ್ವದಲ್ಲಿ ತಮ್ಮ 12ನೇ ವಾರ್ಡಿನ ಮತದಾರರೊಂದಿಗೆ ಸಭೆ ನಡೆಸಿದರು. ನಂತರ ಮನೆ ಮನೆಗೆ ತೆರಳಿದ ಕಾಂಗ್ರೆಸ್ ಅಧ್ಯಕ್ಷರು, ಹಿರಿಯ ಮುಖಂಡರು ಗ್ಯಾರಂಟಿ ಕಾರ್ಡುಗಳನ್ನು ವಿತರಿಸಿ ತಮ್ಮ ಅಭ್ಯರ್ಥಿ ಜಿ ಕುಮಾರ್ ನಾಯ್ಕ್ ಗೆಲ್ಲಿಸಿದರೆ 25ಕ್ಕೂ ಅಧಿಕ ಗ್ಯಾರಂಟಿಗಳು ಪಡೆಯಿರಿ, ಬಿಜೆಪಿಯ ಯಾವುದೇ ಸುಳ್ಳು ಭರವಸೆಗೆ ಮರಳಾಗಬೇಡಿ, ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಕೇಂದ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂದರೆ ಮನೆಯ ಯಜಮಾನಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಜಮಾ, ರೈತ ನ್ಯಾಯ ಯೋಜನೆಯಡಿಯಲ್ಲಿ ಸಾಲ ಮನ್ನಾ, ಕೃಷಿ ಸಾಲ ಮನ್ನಾಕ್ಕೆ ಶಾಶ್ವತ ಆಯೋಗ ರಚನೆ ಹಾಗೂ ನರೇಗಾ ಯೋಜನೆಯಡಿಯಲ್ಲಿ ಪ್ರತಿದಿನದ ಕೂಲಿ 400 ರೂಪಾಯಿ ಏರಿಕೆ ಸೇರಿದಂತೆ ರಾಷ್ಟ್ರೀಯ ಕನಿಷ್ಠ ವೇತನ, ಶ್ರಮಿಕ ನ್ಯಾಯ, ಯುವ ಬೆಳಕು ಯೋಜನೆಯಲ್ಲಿ ಪ್ರತಿ ವರ್ಷ 1 ಲಕ್ಷ ರೂಪಾಯಿ ವೇತನ, ವಿದ್ಯಾವಂತ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಗ್ಯಾರಂಟಿ, ಹೀಗೆ 25ಕ್ಕೂ ಅಧಿಕ ಹೆಚ್ಚು ಗ್ಯಾರಂಟಿಗಳು ಈಡೇರಲು ಕೈ ಗುರುತಿನ ಅಭ್ಯರ್ಥಿ ಜಿ ಕುಮಾರ್ ನಾಯ್ಕರ ಪರ ಮತ ಚಲಾಯಿಸಲು ಕೈ ಮುಗಿದು ವಾರ್ಡಿನ ನಿವಾಸಿಗಳಲ್ಲಿ ಕೇಳಿದರು.
ಪಕ್ಷದ ಪ್ರಣಾಳಿಕೆ ಬಗ್ಗೆ ಮತ್ತು ನಮ್ಮ ಅಭ್ಯರ್ಥಿ ಅಂತ ಜಿ ಕುಮಾರ್ ನಾಯಕ್ ಸಾಹೇಬ್ರ ಬಗ್ಗೆ ಹೇಳಿದರೆ, ಈಗಾಗಲೇ ನಮ್ಮ ಹಿಂದಿನ ಸರ್ಕಾರ ಏನು ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಏನದಲ್ಲ, 5 ಗ್ಯಾರಂಟಿಗಳನ್ನು ಅನುಷ್ಠಾನ ತಂದಿದೆ. ಅವೆಲ್ಲ ಜನರಿಗೆ ಮುಟ್ಟಿದೆ. ಈ ಬಗ್ಗೆ ಜನ ಭಾಳ ಖುಷಿಯಿಂದ ಹೇಳ್ತದೆ, ನಮಗೆಲ್ಲ ಮುಟ್ಟಿದೆ ಅಂತ. ಅದೇ ರೀತಿ ಈ ಚುನಾವಣೆಯಲ್ಲಿ ಗೆದ್ದರೆ ನಮ್ಮ ಕೇಂದ್ರ ಸರ್ಕಾರದಿಂದ ಪ್ರತಿಯೊಬ್ಬ ಮಹಿಳೆಗೆ 1 ಲಕ್ಷ ರೂಪಾಯಿ ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಯಾರು ಡಿಗ್ರಿ ಮುಗಿಸಿರ್ತಾರ ಅವರು ನಿರುದ್ಯೋಗಿಗಳಿಗೆ 1 ಲಕ್ಷ ರೂಪಾಯಿ ಕೊಟ್ಟು ಅವರ ಜೀವನ ಭದ್ರತೆಯನ್ನು ಉಂಟು ಮಾಡ್ತೇವೆ. ಜೊತೆಗೆ ನಮ್ಮ ದೇಶದ ಹಿತಾಸಕ್ತಿಯಿಂದ ಮೋದಿ ಸಾಹೇಬ್ರು ಏನು ಹೇಳ್ಯಾರ, 15 ಲಕ್ಷ ತಂದು ಕೊಡ್ತಂತ ಯಾವುದೇ ಹಾಕಿಲ್ಲ. ಅದೇ ರೀತಿ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತಂತ ಅದು ಮಾಡಿಲ್ಲ. ಬರೀ ಸುಳ್ಳನ್ನು ಹೇಳ್ಕೊಂತ ಹೋಗ್ತಂದು ಮೋದಿ ವಿರುದ್ಧ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾರು ಅವ್ರಿಗೆ ಓಟ್ ಹಾಕಲ್ಲ. ಜೊತೆಗೆ ನಮ್ಮ ರಾಯಚೂರು BJP ಅಭ್ಯರ್ಥಿ ವಿರುದ್ಧ ಗೋ ಬ್ಯಾಕ್ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವ್ರು ಜನರ ಜೊತೆ ಬಂದಿಲ್ಲ, ಯಾವ ಜನರನ್ನ ಮಾತಾಡಿಸಿಲ್ಲ. ಹಿಂಗಾಗಿ ಅಂತ ಅಭ್ಯರ್ಥಿಗೆ ಯಾರು ಓಟ್ ಹಾಕಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದ ಜಿ ಕುಮಾರ್ ನಾಯಕ್ ಓಟ್ ಹಾಕ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಎಲ್ಲರಿಗೂ ನಾನು.
ಕಳೆದ 10 ವರ್ಷಗಳಲ್ಲಿ ಕೂಡ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಭಾಳ ತಾಂಡವಾಡ್ತದೆ. ಅವರು ಹೋದ ಸಲ 1 ಕೋಟಿ ಒಂದು ವರ್ಷಕ್ಕೆ ಕೊಡ್ತು ಅಂತ ಹೇಳಿದರು, ಅದು ಹುಸಿಯಾಗಿದೆ. ಅದೇ ರೀತಿಯಾಗಿ ಯಾವುದು ಕೂಡ ಡೆವಲಪ್ಮೆಂಟ್ಗಳು ಆಗಿಲ್ಲ. ಆದ ಕಾರಣ ಹೋದ ಸಲ ನಮ್ಮದು ಸಿದ್ದರಾಮಯ್ಯ ಒಂದು ಸರ್ಕಾರದ ಬರೋಕ್ಕಿಂತ ಮುಂಚೆ 5 ಗ್ಯಾರಂಟಿಗಳು ಕೊಡ್ತು ಅಂತ ಹೇಳಿದರು. ಅದು ನುಡಿದಂತೆ ನಡೆದ ಸರ್ಕಾರ. ಈ ಚುನಾವಣೆ ಕೂಡ ಅದು ಭಾಳ ಅನುಕೂಲ ಆಗ್ತದೆ ಅಂತ ಹೇಳುತ್ತಾ, ಅದೇ ರೀತಿಯಾಗಿ ಲೋಕಸಭೆ ಚುನಾವಣೆ ಕೂಡ ಪ್ರತಿಯೊಬ್ಬ ಮಹಿಳೆಗೆ 1 ಲಕ್ಷ, ವಿದ್ಯಾರ್ಥಿಗಳೇ ನಿರುದ್ಯೋಗಿಗಳಿಗೆ 1 ಲಕ್ಷ, ಸಾಲ ಮನ್ನಾ, ಜನಗಣತಿ, ಹೀಗಾಗಿ ನಮ್ಮ ಪಕ್ಷದ ಪ್ರಣಾಳಿಕೆ ಕೂಡ ಹೊರಡಿಸಿದ್ದೇವೆ. ಆದ ಕಾರಣ ಉತ್ತಮವಾದ ಅವಕಾಶವಿದೆ, ಉತ್ತಮವಾದ ವಾತಾವರಣ ಇದೆ. ನಮ್ಮ ಜಿ ಕುಮಾರಕ್ಕೆ ಗೆಲ್ಲುವುದು 100ಕ್ಕೆ 100% ಗ್ಯಾರಂಟಿ ಅಂತ ಹೇಳಿ ಆ ಸೀರಿಯಲ್ ನಂಬರ್ 1 ಜಿ ಕುಮಾರ ನಾಯಕರಿಗೆ ನಾವು ಓಟ್ ಎಲ್ಲರೂ ಹಾಕ್ಬೇಕಂದು ಈ ಸಮಯದಲ್ಲಿ ಕೇಳಿಕೊಳ್ಳುತ್ತೇವೆ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಬ್ದುಲ್ ಗಫೂರ್ ಸಾಬ್, ಬಿಕೆ ಅಮರೇಶಪ್ಪ ವಕೀಲರು, ಶಿವರಾಜ್ ನಾಯ್ಕ್ ವಕೀಲರು, ಎ ಬಾಲಸ್ವಾಮಿ ಕೊಡ್ಲಿ, ಖಾಲಿದ್ ಖಾದ್ರಿ, ಸತ್ತರ್ ಬಂಗ್ಲೆವಾಲೆ, ಹುಸೇನ್ ಪಾಷಾ, ಹೊನ್ನಪ್ಪ ಹೇಳವರ್, ವಿಜಯ್ ಕುಮಾರ್ ಗೌಡ, ಅಯ್ಯಪ್ಪ ನಾಯ್ಕ್ ಬೆಳಗಿನಪೇಟೆ, ವೀರೇಶ್ ನಾಯ್ಕ್ ಬೆಳಗಿನಪೇಟೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.